ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ಈ ಪ್ರಶ್ನೆ ತುಂಬಾ ಸಮಯದವರೆಗೆ ಹಲವು ಋಷಿಗಳಿಗೆ ಕಾಡಿದೆ. ಇತ್ತೀಚಿನ ಪ್ರವರ್ಧಮಾನ ಸ್ಥಿತಿಯಲ್ಲಿ ರಮಣ ಮಹರ್ಷಿಗಳಿಗೆ ಈ ವಿಷಯದ ಮೇಲೆ ಅವರು ತುಂಬಾ ಆಲೋಚನೆಯನ್ನು ಮಾಡಿದ್ದಾರೆ. ಅವರ ನಂತರ ಬಂದವರ ಅವರ ಶಿಷ್ಯರಲ್ಲಿ ಪಾಪಾಜಿ ಆಗಲಿ, ನಿಸರ್ಗದತ್ತ ಮಹಾರಾಜರಾಗಲಿ, ಮುನಿತರ ಅನೇತರ ಹಲವು ರಿಯಲೈಸ್ಡ್ ಈಗ ಇರುವ ಅವರ ಪಾಪಾಜಿಯವರ ಶಿಷ್ಯರಾದ ಮೋಜಿಯವರಾದರೆ ಅವರು ಪೋರ್ಚುಗಲ್ನಲ್ಲಿದ್ದಾರೆ, ಅವರು ಇಟೇ ಅಥವಾ ವ್ಯಾಂಕೋವರ್ ಕೆನಡಾದಲ್ಲಿರುವ ಎಕಾರ್ಟ್ ಟೋಲೆ ಆಗಲಿ, ಈ ವಿಚಾರದ ಮೇಲೆ ತುಂಬಾ ಗಹನವಾದ ಸಂಶೋಧನೆ ಅಥವಾ ಇದರ ಅನುಭವವನ್ನು ಪಡೆದಿದ್ದಾರೆ. ಇನಿಷಿಯಲಿ WhoAmI ಯಾವುದೆಂದರೆ ನಾನು ಏನು, ಹಾಗಾದರೆ ನಾನೇನೋ ಅಲ್ಲ, ಅಥವಾ ನಾನು ಏನೋ ಹೌದು, ಅಥವಾ ನಾನು ಯಾರೋ ಎಂಬುದನ್ನು ತಿಳಿದುಕೊಳ್ಳಲಿಕ್ಕೆ ಹಲವು ಮಾನಿಗಳು ಮಾನಿಯರು ಮಹರ್ಷಿಗಳು ವಿಪರೀತ ಸಾಧಾರಣವಾಗಿ ಹತ್ತು ಹದಿನಾಲ್ಕು ವರ್ಷಗಳ ತಪಸ್ಸಿನ ನಂತರ ಇದು ತಿಳಿದು ಬರುವುದು. ಇತ್ತೀಚಿನ ಗುರುವಿನ ಗ್ರೇಸ್ ಮುಖಾಂತರ ಬರ್ಬೋದು, ಅಥವಾ ಚಿಕ್ಕಂದಿನಲ್ಲಿ ನಿಮ್ಮ ಬೆಳವಣಿಗೆ ಮುಖಾಂತರ ಸತ್ಕಾಲದಲ್ಲಿ ನಿಮ್ಗೆ ಇದು ತಿಳಿದು ಬರ್ಬೋದು. ಇದನ್ನೇ ಒಂದು ರೀತಿಯ when who am I am none other than him only, ಅಂದರೆ ನಾನು ಆತನೇ ಎಂಬುದು ತಿಳಿದು ಬರುವುದು. ಅದನ್ನೇ ಒಂದು ರೀತಿಯಲ್ಲಿ ಆತ್ಮ ಸಾಕ್ಷಾತ್ಕಾರ ಅಥವಾ ಆತ್ಮವೇ ಸತ್ಯ, ನಾನೇ ಸತ್ಯ ಸಾಕ್ಷಾತ್ಕಾರ ಎಂದು ಕರೀತಾರೆ. ಯಾರು ಆತ್ಮದ ಬಗ್ಗೆ ನಾನು ಯಾರು ನಾನು ಯಾರು ಎಂದು ಯೋಚಿಸ್ತಾರೋ ಅವರಿಗೆ ಆತ್ಮದ ದರ್ಶನವಾಗ್ತದೆ. ಯಾರು ದೇವರು ಯಾರು ದೇವರು ಯಾರು ಎಂಬುದನ್ನು ಯೋಚಿಸ್ತಾ ಹೋಗ್ತಾರೋ ಅವರಿಗೆ ಆ ಸತ್ಯದ ದರ್ಶನವಾಗ್ತದೆ. ಮತ್ತು ಆತ್ಮ ಮತ್ತು ಸತ್ಯ ಸಾಕ್ಷಾತ್ಕಾರದವರೆಗೆ there is no difference at all ಅಲ್ವಾ? ಇದೊಂದು ಶೂನ್ಯತ್ವದ ಪರಿಕಲ್ಪನೆ. ಇದರ ನಂತರವೂ ಮೇಲ್ಗಡೆ ಹೋದ ಒಬ್ಬ ಮಹಾನ್ ಋಷಿ ಇದ್ದಾನೆ, ಆತ Shankaracharya. ಆತ ಹೇಳ್ತಾನೆ ಇದನ್ನು ಇನ್ನೂ ನಾನು ಮುಂದುವರಿಸಿಕೊಂಡು ಹೋಗ್ಬೇಕೆಂದೇಳಿ. ಇಲ್ಲ, ಅದರ ಮೊದಲು ಕೂಡ ನಾವು ಉಪನಿಷತ್ತುಗಳಲ್ಲಿ ಇದನ್ನು ಈ ಸ್ಥಿತಿಯನ್ನು ಪೂರ್ಣತ್ವಕ್ಕೆ ತಲುಪಿದ ಅನೇಕ ಮಹರ್ಷಿಗಳಿದ್ದಾರೆ. ಇತ್ತೀಚಿನ ಕಾಲದಲ್ಲಿ ಒಂದು ರೀತಿಯ ವೇದಗಳ ಭಾಷಾಂತರ Adwaitha ರೂಪದಲ್ಲಿ, ಕೇವಲ Adwaitha ರೂಪದಲ್ಲಿ ಅವರು ಬೋಧಿಸಲು ತಿಳಿಸ್ತಾರೆ. ಯಾಕೆಂದ್ರೆ ಅವರು ಕೇವಲ Adwaitha ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಚಿಕ್ಕಂದಿನಲ್ಲಿ ಇದು ಏನು ಹೇಳ್ತಾರೆ, ದ್ವೈತದಲ್ಲಿ ಅವರು ಒಂದು ಗುರುವಿನ ಬಳಿ ಹೋದ್ರು, ಗೋವಿಂದ ಪಾದರ ಹತ್ರ. ಗೋವಿಂದ ಪಾದರ ಗುರುಗಳು ಪಾದರ ಹತ್ರ. ಆ ನಂತರ ಅವರು ಅವರು ತಿಳಿದುಕೊಂಡು ಬಂದು ಮಾಡಬೇಕಾದ ಒಂದು ಕಡೆ ಅವರು ತಪ್ಪಿದರು. ಅವರು ತಪ್ಪಿದ್ದು ಎಲ್ಲಿ ಅಂದ್ರೆ ಅವರು ಕುಮಾರಿಲ ಭಟ್ಟನ ಬಳಿ ಬಂದರು. ಕುಮಾರಿಲ ಭಟ್ಟ ತನ್ನ ಸಾವಿಗೆ ತಂದು ತಾನು ತಯಾರಿ ಮಾಡ್ತಾ ಇದ್ದ. ಯಾಕೆಂದ್ರೆ ನಾವು ಏನಾದರೂ ಯೋಗಿಗಳು ತಪ್ಪು ಮಾಡಿದರೆ we don't want, we don't wait your judgment, we take our self. ಏನು ನಾವು ಪಾರಿ ಪ್ರಾಯಶ್ಚಿತ್ತ ಏನು ತೆಗೆದುಕೊಳ್ಬೇಕಾ, ನಾವು ಅದನ್ನು ತೆಗೆದುಕೊಳ್ತೇವೆ. ಕುಮಾರಿಲ ಭಟ್ಟನ ಜೀವನದಲ್ಲಿ ಒಂದು ಕಡೆ ಇದು ಅವನ ವೇದಗಳ ಮೇಲೆ ಅವನ ಮೇಲೆ ಭರವಸೆ ಹೊರಟು ಹೋಯಿತು.
ಆತ ಬೌದ್ಧ ಧರ್ಮದ ಬಗ್ಗೆ ನಿಶ್ಚಯದ ಅವನ ಕೊನೆ ನಿಶ್ಚಯ ತೆಗೆದು ಬೌದ್ಧ ಧರ್ಮದ ಅಧ್ಯಯನಕ್ಕೆ ತೊಡಗಿಕೊಂಡ. ಈ ಬೌದ್ಧ ಧರ್ಮದ ಅಧ್ಯಯನದ ನಂತರ ತಿಳಿತು, ನಾನು ನಿರೀಶ್ವರವಾದವನ್ನು ಅಕ್ಸೆಪ್ಟ್ ಮಾಡಿದ್ದೇನೆ ಅಂತೇಳಿ. ಈಗ ಕುಮಾರಿಲ ಭಟ್ಟನ ಬಳಿ ಬ ಬರ್ತಾನೆ. ಆ ಕುಮಾರಿಲ ಭಟ್ಟನಿಗೆ ತಿಳಿತದೆ, ಈಶ್ವರ ಮೇಲೆ ನಾನು ಎಷ್ಟು ಕ ನಂಬಿಕೆ ಕಳೆಕೊಂಡನೋ, ನಿರೀಶ್ವರವಾದಕ್ಕೆ ನಾನು ಒಳಗೊಂಡೆನೋ ಎಂಬ ಕಾರಣಕ್ಕಾಗಿ ಒಂದು ಅಮಾವಾಸ್ಯೆಯ ದಿನ ತನ್ನನ್ನೇ ತಾನು ಭತ್ತದ ಒಟ್ಟಿಗೆ ಬೆಂಕಿ ಕೊಟ್ಟು ತನ್ನನ್ನು ತಾನು ದೇಹವನ್ನು ಸುಟ್ಟುಕೊಳ್ಳುವ ಒಂದು ಪ್ರಾಯಶ್ಚಿತ್ತವನ್ನು ತೆಗೆದುಕೊಳ್ತಾನೆ. ಆ ಸಮಯದಲ್ಲಿ Shankaracharya ಬಂದು ವಾಗ್ಯುದ್ಧಕ್ಕೆ ನಿಲ್ತಾನೆ. ಯಾರು ಮಹಾನೀಯರೋ, ಯಾರು ಗುರುಗಳೋ ಅವನಿಗೆ ಶರಣಾಗುವುದನ್ನು ಬಿಟ್ಟು ಈ ಹುಡುಗ ವಾಗ್ಯುದ್ಧಕ್ಕೆ ನಿಂತು ಬಿಟ್ಟ. ಅದಕ್ಕೆ ಕುಮಾರಿಲ ಭಟ್ಟ ಹೇಳ್ತಾನೆ, ನನಗೆ ಈಗ ಸಮಯ ಇಲ್ಲ, ಇನ್ನು ಸಾಯುವುದಕ್ಕೆ ಕೆಲವು ನಿಮಿಷಗಳಿವೆ, ಗಂಟೆಗಳಿವೆ, ಅದಕ್ಕೆ ತಯಾರಿ ಮಾಡಬೇಕಾಗಿದೆ. ಅಲ್ಲಿ ಒಬ್ಬ ಮುಣ್ಣ ಮಂಡನ ಮಿಶ್ರ ಒಬ್ಬ ಇದ್ದಾನೆ, ನನ್ನ ಶಿಷ್ಯ, ವಾದ ಮಾಡಬೇಕಾದ್ರೆ ಅವನಲ್ಲಿ ಮಾಡು ಅಂತ ಹೇಳ್ತಾನೆ. ಹೀಗೆ ನಾನು ಒಂದು ತಪ್ಪು, ಯಾಕೆಂದರೆ ನಾವು ಯೋಚಿಸ್ತೇವೆ ಈ ಆದರ್ಶ ಎಂಬುದು ಕೆಲವೊಮ್ಮೆ ನಮಗೆ ತಪ್ಪಾಗಿ ಪರಿಣಮಿಸ್ತದೆ. ಇದೇ ಜೀವನ ಸ್ವಾಮಿ ವಿವೇಕಾನಂದರಲ್ಲಿ ಬರ್ತದೆ. ಸ್ವಾಮಿ ವಿವೇಕಾನಂದರಿಗೆ ತನ್ನ ಒಬ್ಬನೇ ಗುರುಗಳಿಗೆ ಸಮರ್ಪಿತನಾಗಿದ್ದ, ಅವನಿಗಿಂತ ಮಿಗಿಲಾದದ್ದು ಯಾರೂ ಇಲ್ಲ, ಅದು ನಿಜ. ಆದರೆ ರಾಮಕೃಷ್ಣ ಪರಮಹಂಸರು ದೇಹ ತ್ಯಾಗ ಮಾಡಿದ ನಂತರ ಒಬ್ಬ ಗುರುಗಳು ಹಿಮಾಲಯದಲ್ಲಿ ಅವರು ಒಬ್ಬರು ಸೇರ್ತಾರೆ. ಮಾತನಾಡುವಾಗ is mind tells, okay, ಇವರಿಗೆ ಶರಣಾಗು, ನೀನು ಗುರುವಾಗಿ ಅಕ್ಸೆಪ್ಟ್ ಮಾಡು ಅಂತೇಳಿ. ಏನೋ ಒಂದು ಆದರ್ಶದ ಕಲ್ಪನೆ ಇಲ್ಲ, ನನ್ನ ಗುರುಗಳು ಸರ್ವ ಆ, ಯಾಕೆಂದ್ರೆ ಏಕಮೇವ ಅದ್ವಿತೀಯ ಗುರುಗಳು ಅಥವಾ ಆದಿಯೋಗಿ ಆದಿ ಗುರುಗಳು, ನಾನು ಇನ್ನು ಯಾರಿಗೆ ಶರಣಾಗುತ್ತೇನೆ ಎಂಬ ಆದರ್ಶದ ಪರಿಣಾಮದಿಂದಾಗಿ ಅವರಿಗೆ ಇನ್ನಿತರ ಗುರುಗಳಿಂದ ದೊರೆಯಬೇಕಾದ ತಪಶಕ್ತಿ ಕೊನೆಗೊಂಡಿದೆ. ಆಕ್ಚುಲಿ ನಾವು ಯೋಚಿಸಬೇಕು, ನಾವು ಗುರು ಪರಂಪರೆಯನ್ನು ನಾವು ತೆಗೆದುಕೊಳ್ಬೇಕು. ನನಗೆ ಗುರುಗಳು ಚಿಕ್ಕಂದಿನಿಂದ ಇದನ್ನು ಕಲಿಸಿದ ಪಾತ್ರ ಎಂದರೆ ಬಹುದೇವತಾ ಉಪಾಸನೆ ಮತ್ತು ಗೋವು ಬಹುಗುರು ಉಪಾಸನೆ ಮಾಡಬೇಕು. ಯಾಕೆಂದ್ರೆ ಇಲ್ಲಿ Shankaracharya ಸ್ವಲ್ಪ ತಪ್ಪು ಮಾಡಿದರು. ಯಾಕೆಂದರೆ ಅವರು ಕಲಿಯಬೇಕಾದರೂ ಇನ್ನಿತ್ತು, ತಾವರ ಪೂರ್ಣತ್ವವನ್ನು ತಲುಪಿದಾಗ ಅವರ ಮಾತಿನಲ್ಲಿ ಇವರಿಗೆ ಏನಾಯಿತು, ಪೂರ್ಣ ಏನೇ ಯೋಚಿಸಿದರು, ಕೇವಲ Adwaitha ಪೂರ್ಣವನ್ನು ತಲುಪಿದರೆ ಎಲ್ಲವನ್ನು ತಲುಪಿದ ಹಾಗೆ ಅಂತ ಹೇಳಿ. ಯಾವಾಗ ಶಿವಶಕ್ತಿ ಸಂಯೋಗವಾಯಿತು, ನಾನು ಪೂರ್ಣನಾದೆ. ಹಾಗಾದರೆ ಅವರು ಅಲ್ಲಿ ಹೇಳಿದರು ಪೂರ್ಣವಾದ. ಹಾಗಾದ್ರೆ ಪೂರ್ಣವಾದ ನಂತರ ಅವರಿಗೆ ಉಪನಿಷತ್ತಿನ ವ್ಯಾಕ ಗೊತ್ತಾಯ್ತು. ಏನಂದ್ರೆ ಪೂರ್ಣದಿಂದ ಪೂರ್ಣವ ಹೊರಬರುವುದು. If I am complete, then nothing is to do that, because anything comes out from me is complete. ಇಲ್ಲಿಂದ ಸ್ವಾಮಿ ವಿವೇಕಾನಂದರು ಸ್ವಲ್ಪ ಮೆಚ್ಚು ಕೊಂಡೋದರು. ಆದರೂ ಅವರು ಕೂಡ ಅದನ್ನು ನವ ಅದ್ವೈತದಲ್ಲಿ ವಿಲೀನಗೊಳಿಸಿದರು. ಮತ್ತೆ ಮುಂದಿರುವಾದ ಅಲ್ಟಿಮೇಟ್ ಟ್ರೂತ್ ಅಥವಾ ಪರಮ ಅದ್ವೈತವನ್ನು ನನಗೆ ಸ್ವಾಮಿ ವಿರಾಜೇಶ್ವರರು ತಿಳಿಸಿದರು. ಈ ಪರಮ Adwaitha ಏನೆಂದರೆ perishable body when joins with ಯಾವುದು ನಾನ್ ಪೆರಿಷಬಲ್ ಆತ್ಮ, then you are not going to leave the body, because the perishable, non-perishable, perishable body unites with the non-perishable soul, then there is no point in non perishable Atma to leave your body ಅಲ್ವಾ? ಯಾಕೆಂದ್ರೆ ಎಲ್ಲಿಯವರೆಗೆ ಈ ಚೈತನ್ಯ ನಮ್ಮ ದೇಹದೊಳಗೆ ಇರುತ್ತದೋ ಅಲ್ಲಿಯವರೆಗೆ ಸಾವು ಎಂಬುದು ಅನಿಶ್ಚಿತ, ಯಾಕಂದ್ರೆ ಬರುವುದೇ ಇಲ್ಲ. ಆ ಸೊ you reach ನಿತ್ಯತ್ವ, ಸದಾ ಕಾಲಕ್ಕೆ ಈ ದೇಹವನ್ನು ಉಳಿಸಬಹುದು. ಇದಕ್ಕಾಗಿ ನಾವು ತಪಸ್ಸು ಮಾಡಬೇಕು. ಇದೇ ultimate truth. It is ultimate Advaita. It is ಏನು ಪರಮ Adwaitha ಮತ್ತು ಪರಮ ಸತ್ಯ. ಅವರು ಚಿಕ್ಕ ಪುಸ್ತಕವನ್ನು ಬರೆದು ತಮ್ಮ ದೇಹ ತ್ಯಾಗ ಮಾಡಿದರು. ಯಾಕೆಂದ್ರೆ ಆ ಪರಿಶ್ರಮ ಅವರಿಗೆ ಮಾರಲೋಕದಲ್ಲಿ ಸ್ವಲ್ಪ ಕೆಲಸಕ್ಕೆ ಬರುತ್ತೆ. ಈಗ ನಾನು ಹೇಳಬೇಕಾದದ್ದು, ಈಗ ಅವರ ಆ ತತ್ವವನ್ನು ತಿಳಿದುಕೊಂಡಿದ್ದರು. ಈಗ ನಾನು ಹೇಳಬೇಕಾದದ್ದು ಈ ಪರಮ ಅದ್ವೈತದ ಬಗ್ಗೆ. ಇಲ್ಲಿ ನಿಲ್ಲಿಸೋಣ. ಆದರೆ ನಾನು ಯೋಚಿಸುತ್ತೇನೆ, ಈ ಪರ ಈ ಪರಮ Adwaitha ಅಥವಾ ಪರಮ ಸತ್ಯ ಸಾಕು. ಅಗೇನ್ this ಪರಮ Adwaitha ಅಥವಾ ಪರಮ ಏಕತ್ವದಲ್ಲಿದ್ದು ಅದು ನನಗೆ ತಿಳಿದಿದೆ, ಅದು ಬಾಹ್ಯದಲ್ಲಿ ಬರಬೇಕಾದ್ರೆ ಹೇಗೆ ಅದನ್ನು ನಾನು ನಿಮಗೆ ತಿಳಿಸ್ಬೇಕು. So again I have to comment Dvaita ಅಲ್ವಾ? ಇಲ್ಲಿ ಇಲ್ಲಿ ಏನಾಗ್ತದೆ, ಈಗ ನಾನು male, so ಆ some other opponent opposite to me it is female ಅಲ್ವಾ? ನಾನು ಜೀವಂತ ಇರುವಾಗ ಸಜೀವಿಗಳ ಲಕ್ಷಣಗಳು ಏನು ಹೇಳ್ತವೆ? ಊಟ ಮಾಡ್ತವೆ, ಬೆಳೆಯುತ್ತವೆ, ಮಾತನಾಡುತ್ತವೆ ಅಥವಾ ಪ್ರಜನನವನ್ನು ಮಾಡ್ತವೆ. ಇದಕ್ಕೆ ನಾನು ಇಲ್ಲಿ ಬರಲಿಕ್ಕೆ ಕಾರಣ, ಒಂದು ರೇ ಒಂದು ಒಂದು ದಿನ ದಕ್ಷ ಪ್ರಜಾಪತಿಯವರು ಒಂದು ಸಮಾರಂಭವನ್ನು ಏರ್ಪಡಿಸಿದರು. ಬ್ರಹ್ಮ ಅಥವಾ ವಿಷ್ಣು, ಶಿವ ಎಲ್ಲರೂ ಬಂದಿದ್ದರು. ದಕ್ಷನಿಗೆ ಒಂದು ಎಡಬಿಡಂಗಿ ಬುದ್ಧಿ, ಯಾವತ್ತು ಅವನಿಗೆ ರುದ್ರರು ರುದ್ರರುಗಳನ್ನು ಮಣಿಸಿದ ಕಾರಣ, ಏಕಾದಶ ರುದ್ರರಿದ್ದರು ಅವನು ಮಣಿಸಿದ ಕಾರಣ ದಕ್ಷನಿಗೊಂದು ಅಹಂಕಾರ, ಶಿವನಿಗೆ ಯಾಕೆ ಮರ್ಯಾದೆ ಕೊಡ್ಬೇಕಂತ. ಅವತ್ತ ವಿಷ್ಣುವಿಗೆ ಜಾಸ್ತಿ ಇದು ಕೊಡ್ತಿದ್ದ, ಅಥವಾ ಶಿವನಿಗೆ ಅಷ್ಟು ಇದು ಕೊಡ್ತಿರ್ಲಿಲ್ಲ. ಇದೇ ಒಂದು ಕಾರಣದಿಂದ ಎಷ್ಟೋ ಅವಮಾನ ಮಾಡಿದರೂ ಕೂಡ ಈ ದೇವಾನು ದೇವತೆಗಳು ಕೂಡ ದಕ್ಷನಿಗೆ, ಆ ಪ್ರಜಾಪತಿಗೆ ಯಾವತ್ತೂ ತಲೆ ಬಗ್ಗಿಸಿ ಹೋಗ್ತಿದ್ರು. ಯಾಕೆಂದರೆ ಈ accepted the creation in Dvaita. ಅದಕ್ಕಾಗಿ ದಕ್ಷ ಪ್ರಜಾಪತಿಗೆ ಯಾವತ್ತೂ ಮರ್ಯಾದೆ ಕೊಡ್ತಿದ್ರು. ಯಾವಾಗ ನೀವು ಗೃಹಸ್ಥಾಶ್ರಮವನ್ನು ಪ್ರವೇಶಿಸಿದರೋ ನಿಮ್ಮ ಪೂರ್ವಜರುಗಳ ಗುರು ಪರಂಪರೆಯಿಂದ, ಸಮಾಜದ ದೃಷ್ಟಿಯಿಂದ, ನೀವು ತೆಗೆದುಕೊಂಡಿರುವ ಆಶ್ರಮದ ದೃಷ್ಟಿಯಿಂದ ನಿಮಗೆ ಸದಾ ಕಾಲ ಈ ಆಶೀರ್ವಾದ ಇರ್ತದೆ. ಯಾಕೆಂದರೆ ಇಡೀ ಭೂಮಿಯು ಗೃಹಸ್ಥ ಧರ್ಮದ ಮೇಲೆ ಆರಾಮ್ ಅವಲಂಬಿಸಿದೆ. ನಮ್ಮ ಹುಟ್ಟಿರುವ ಮಕ್ಕಳು ಬಾಲಾಶ್ರಮವಾಗಿರಲಿ ಅಥವಾ ಗೃಹಸ್ಥಾಶ್ರಮದಿಂದ ಸನ್ಯಾಸವನ್ನು ತೆಗೆದುಕೊಳ್ಳೋಗಿರಲಿ, ಅಥವಾ ವಾನಪ್ರಸ್ಥದವರಿಗೆ ಆಗಿರಲಿ, ಅಥವಾ ದೀನ ದಲಿತರಿಗೆ ಆಗಿರಲಿ, ಅತಿಥಿಗಳಿಗೆ ಆಗಿರಲಿ, ಸ್ವಲ್ಪ ಅನ್ನದಾನ ವಿದ್ಯಾದಾನ ಮಾಡಲಿಕ್ಕೆ ಗೃಹಸ್ಥಾಶ್ರಮ ಸೂಕ್ತವಾದದ್ದು. ಆದ್ದರಿಂದ ಗೃಹಸ್ಥಾಶ್ರಮವನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಬಾರದು ಎಂಬುದನ್ನು ತಿಳಿಸುತ್ತಾ ನಾನು Shankaracharya ರ ವಿವೇಕ ಚೂಡಾಮಣಿಯಲ್ಲಿ ಬರುವ ಆ ಪಂಚಕೋಶೀಯಗಳನ್ನು ನಾನು ಪುನಃ ನಾನು ನಾಳೆ ವಿವರಿಸಲಿದ್ದೇನೆ. ಇಲ್ಲಿಗೆ ಈ ಇವತ್ತಿನ ಕಥೆಯನ್ನು ನಿಲ್ಲಿಸ್ತೇನೆ. ಇಂತಿ ನಿಮ್ಮವನೇ ಯೋಗಿ ನಿಶಿಂಜೆ.